ಏನಮ್ಮ ಮರಿ ಕೂಸೆ, ಗೆಲ್ಲದು ನಿನ್ನ ಆಸೆ, ಬಾರಮ್ಮ ಎಳ್ಳೆ ಕೂಸೆ, ಬಗ್ಗದು ನನ್ನ ಮೀಸೆ, ದಮ್ಮಿದ್ರೆ ನನ್ನ ಗೆಲ್ಲು ಬಾ, ದಿಲ್ಲಿದ್ರೆ ನನ್ನ ಗೆಲ್ಲು ಬಾ. ಏನಮ್ಮ ಮರಿ ಕೂಸೆ, ಗೆಲ್ಲದು ನಿನ್ನ ಆಸೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮಸ್ಕಾರ ವೀಕ್ಷಕರೇ, ಸ್ನೇಹಮಯಿ ಕೃಷ್ಣ ನೇರ ಮೂಡ ಹೋರಾಟ ವರ್ಸಸ್ ಲಕ್ಷ್ಮಣ್ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಎನ್ನುವ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಸ್ನೇಹಮಯಿ ಕೃಷ್ಣ ಯಾವಾಗಿಂದ ಈ ಹೋರಾಟ ಸ್ಟಾರ್ಟ್ ಮಾಡಿದ್ರು ಆರೋಪಗಳ ಸುರಿಮಳೆಯನ್ನ ಮಾಡ್ತಾನೆ ಬಂದಿದ್ದಾರೆ ಇಲ್ಲಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು. ಜೊತೆಗೆ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಕಾಂಗ್ರೆಸ್ಸಿನ ವಿಜಯ್ ಕುಮಾರ್ ಅವರು ಒಂದಿಷ್ಟು ಮನವಿಯನ್ನು ಕೊಟ್ಟರು. ಈಗ ನಿನ್ನೆ ತಾನೇ ಒಂದು ಮನವಿಯನ್ನು ಕೊಟ್ಟರು. ಆ ಮನವಿ ಹೆಂಗೆ ಅಂದ್ರೆ, ಮುಡಾದಲ್ಲಿ ಸುಳ್ಳು ಸಾಕ್ಷಿ ಸೃಷ್ಟಿ ಮಾಡ್ತಾ ಇದ್ದಾರೆ ಸ್ನೇಹಮಯಿ ಕೃಷ್ಣ, ಕೈ ನಿಯೋಗದಿಂದ ಒಂದು ದೂರು ಅಂತ ಹೇಳಿ ಕೊಟ್ಟಿದ್ದಾರೆ. ಮುಡಾದಲ್ಲಿ ಈ 50-50 ಏನು ಅನುಪಾತದಲ್ಲಿ ನಿವೇಶಗಳನ್ನ ಹಂಚಿಕೆಯಲ್ಲಿ ಈಗ ಬಹುಕೋಟಿ ಹಗರಣ ಅಂತ ಹೇಳಿ ಅವರು ಹೋರಾಟ ಮಾಡ್ತಾ ಇದಾರಲ್ಲ, RTI ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಹೋರಾಟ ನಡೆಸಿದ್ದಾರೆ. ಆದ್ರೆ ಇಲ್ಲಿ ಒಂದಿಷ್ಟು ಸುಳ್ಳನ್ನ ಸೃಷ್ಟಿ ಮಾಡಿ ಅವರ ವಿರುದ್ಧ ಅವ್ರನ್ನ ಒಂದು ರೀತಿಯಿಂದ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ಖಳನಾಯಕರ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ ಅಂತ ಹೇಳಿ ಒಂದು ದೂರನ್ನ ಕೊಟ್ಟಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವ್ರನ್ನ ಗರುಡ ಮಾತಾಡ್ಸದೆ ಏನ್ ಹೇಳ್ತಾರೆ ನೀವು ಕೇಳ್ಬೋದು. ನಾವು ಕೆಪಿಸಿಸಿ ವಕ್ತಾರ ಲಕ್ಷ್ಮಣ್ ಅವ್ರನ್ನ ಫೋನ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಯಾವುದೋ ಒಂದು ಮೀಟಿಂಗ್ನಲ್ಲಿ ಇದ್ರು, ಸಿಎಂ ಅವ್ರ ಜೊತೆಗಿದ್ದೀನಿ, ಆಮೇಲೆ ಮಾತಾಡ್ತೀನಿ ಸರ್ ಅಂತ ಹೇಳಿದ್ದಾರೆ. ಈ ಸುಳ್ಳು ಸುದ್ದಿ ಮತ್ತೆ ಇದು ಬ್ಲ್ಯಾಕ್ ಮೇಲ್ ಅನ್ನೋ ರೀತಿನಲ್ಲಿ ಈ ಪದಗಳು ನನಗೆ ಸೂಟೇ ಆಗೋದಿಲ್ಲ ಅಂತ ಹೇಳ್ತಾರೆ ಸ್ನೇಹಮಯಿ ಕೃಷ್ಣ ಅವರು. ಸುಳ್ಳನ್ನ ಯಾರು ಹೇಳ್ತಾ ಇದ್ದಾರೆ ಕೇಳಿ ಅಂತ ಹೇಳಿ ಅವರ ಮಾತಿನಲ್ಲೇ ನೀವು ಕೇಳ್ಬೋದು. ಈ ಕಾಂಗ್ರೆಸ್ನ ನಿಯೋಗ ನೀವೇನ್ ತಗೊಂಡು ಹೋದ್ರಲ್ಲ, ಅದರಲ್ಲಿ ಈ ಕೆಪಿಸಿಸಿ ವಕ್ತಾರ ಲಕ್ಷ್ಮಣ್ ಅವರಿದ್ರು, ಮೈಸೂರು ನಗರಾಧ್ಯಕ್ಷ ಇವರು ಆರ್ ಮೂರ್ತಿ ಅವರು, ಗ್ರಾಮಾಂತರ ಜಿಲ್ಲಾಧ್ಯಕ್ಷ ವಿಜಯ್ ಕುಮಾರ್ ಅವರು, ಇವರನ್ನ ಒಳಗೊಂಡ ಒಂದು ನಿಯೋಗ ಅಂತ ಹೇಳ್ತಾರೆ. ಹಾಗಾದ್ರೆ ನಿಮ್ದು ಈಗೇನು ಲೀಗಲ್ ವಿಂಗ್ ಅಂತ ಇರ್ತದಲ್ಲ ಕಾಂಗ್ರೆಸ್ನಲ್ಲಿ, ಅವ್ರು ಏನ್ ಮಾಡ್ತಾ ಇದ್ದಾರೆ? ನಾನು ಹೆಚ್ಚು ಕಮ್ಮಿ ಏನಾದ್ರೂ ಕೊಟ್ರೆ ಅವ್ರ ಕಡೆಯಿಂದ ನಮ್ಗೆ ಏನಾದ್ರೂ ಬರ್ಬೋದಾಗಿತ್ತಲ್ಲ, ಹೇಳ್ಬೋದಾಗಿತ್ತಲ್ಲ, ನೀವು ಕಾನೂನಿನ ತಿಳುವಳಿಕೆ ನಿಮಗಿಲ್ಲ ಅಂತ ಅವ್ರು ಲಕ್ಷ್ಮಣ್ ಅವ್ರಿಗೆ ನೇರವಾಗಿ ಅವ್ರು ಹೇಳ್ತಾರೆ.
ನೀವು ಬನ್ನಿ, ಪಂಥಾಹ್ವಾನ ನೀಡ್ತೀವಿ, 1 to 1 ನೀವು ಬರ್ರಿ, ಗರುಡ ಜೊತೆಗೆ ಡಿಬೇಟ್ ಮಾಡೋಣ. ಅಲ್ಲಿ ಬಂದಾಗ ನೀವು ನಿಮ್ಮ ದಾಖಲೆ ತಗೊಂಬನ್ನಿ, ನಾನು ನನ್ನ ದಾಖಲೆ ತಗೊಂಡ್ಬರ್ತೀನಿ, ಅವಾಗ ಮಾತಾಡಿ. ಒಂದು ಮನವಿಯನ್ನ ಕೊಡೋದು, ಅದನ್ನ ತಗೊಂಡೋಗಿ ಮಾಧ್ಯಮದವ್ರ ಮುಂದೆ ಬರೋದು, ಅದನ್ನ ಹಾಕ್ಸೋದು, ನೀವು ಸಿಎಂ ಅವರನ್ನ ಓಲೈಸ್ಲಿಕ್ಕೆ ಅಂತ ಹೇಳಿ ಈ ಮನವಿಯನ್ನ ಕೊಡ್ತಾ ಇದ್ದೀರಿ, ಇದೆಲ್ಲ ಏನು ಇಲ್ಲ ಅನ್ನೋ ರೀತಿನಲ್ಲಿ ಸ್ನೇಹಮಯಿ ಅವರು ಹೇಳ್ತಾರೆ. ಇಲ್ಲಿ ಪ್ರಕರಣದಲ್ಲಿ ಸಿಎಂ ಪ್ರಭಾವ ಬೀರಿದ್ದಾರೆ ಅಂತ ಹೇಳಿ ನೀವು ಅದರಲ್ಲಿ ಏನು ಕೊಟ್ಟಿದ್ದೀರಲ್ಲ, ಇಲ್ಲಿ ಸಿಎಂ ಪತ್ನಿ ನಿವೇಶನ ನೋಂದಣಿ ಮಾಡಲಿಕ್ಕೆ ತಹಸೀಲ್ದಾರ್ ಅವರೇ ಈ ರಿಜಿಸ್ಟ್ರೇಷನ್ ಫೀಸ್, ಮುದ್ರಾಂಕ ಶುಲ್ಕ ಏನಿದೆಯಲ್ಲ ಅವರೇ ಪೇ ಮಾಡಿದ್ದಾರೆ ಅಂತ ಹೇಳಿ ಸ್ನೇಹಮಯಿ ಅವರು ಅಕೌಂಟ್ನಲ್ಲಿ ಹಾಕೊಂಡಿದ್ದಾರೆ. ಅದ್ರ ಬಗ್ಗೆ ಲಕ್ಷ್ಮಣ್ ಅವರು ಹೇಳ್ತಾ ಇದ್ರು, ಯಾರಾದ್ರೂ ಅಂದ್ರೆ ಅಲ್ಲಿ ಒಂದು ಪ್ರೊವಿಷನ್ ಇದೆ, ಈಗ ಕರ್ನಾಟಕ ನೋಂದಣಿ ಕಾಯ್ದೆ 1965 ಸೆಕ್ಷನ್ 56, 57, 58, 59 ಪ್ರಕಾರ ಇದಕ್ಕೆ ಅವಕಾಶ ಉಂಟು, ಅವರು ಕೊಡ್ಬೋದು ಅನ್ನೋ ರೀತಿಯಲ್ಲಿ ಸ್ನೇಹಮಯಿ ಅವರು ಹೇಳ್ತಾರೆ. ಇಲ್ಲಿ ಸಿಎಂ ಅವರು ಪಾರ್ವತಮ್ಮನವರ ಪರವಾಗಿ ಅವ್ರೇನ್ ಬ್ಯಾಟಿಂಗ್ ಮಾಡಿದ್ರ, ಇಲ್ಲೇ ಪವರ್ ಇದೆ ಅಂತ ಹೇಳಿ ಗೊತ್ತಾಗತ್ತೆ. ಎಲ್ಲರದು ಪಾಪ ಜನಸಾಮಾನ್ಯವ್ರದ್ದು ಎಲ್ಲರದು ಅವರೇ ಕೊಟ್ಟು ಬಿಡ್ಲಿಲ್ಲ, ಬಹಳ ಒಳ್ಳೇದಾಗತ್ತೆ, ಅವ್ರಿಗೊಂದು ಸನ್ಮಾನ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಬರೀ ಇವ್ರದ್ದು ಅಷ್ಟೇ 550 ಮಾತಲ್ಲ ಅದು, ಆ ಮೌಲ್ಯದ ಪ್ರಶ್ನೆನೇ ಇಲ್ಲ. ನೀವು ಅದನ್ನ ಉಲ್ಲೇಖ ಮಾಡಿ ನೀವೇ ಒಂದು ರೀತಿಯಿಂದ ಅಂಗೈ ತೋರಿಸಿ ಅವಲಕ್ಷಣ ಅನ್ಸ್ಕೊಳ್ತಾ ಇದ್ದೀರಿ ಅಂತ ಹೇಳ್ತಾರೆ. ಇಲ್ಲಿ ಕ್ರಯಪತ್ರ ಮಾಡಿಸಿಕೊಳ್ಳುವವರು ರಿಜಿಸ್ಟ್ರೇಷನ್ ಪಾವತಿ ಮಾಡಬೇಕು. ಎಕ್ಸಾಂಪಲ್ ಅವರು ಕೊಟ್ಟಿದ್ದಾರೆ, ಸ್ನೇಹಮಯಿ ಕೃಷ್ಣ ಅವರು ಫೇಸ್ಬುಕ್ ಅಕೌಂಟ್ ನಲ್ಲಿ ಕೂಡ ಹಾಕೊಂಡಿದ್ದಾರೆ. ಈ ಎನ್ ಮಂಜುನಾಥ್ ಅವರು ಈಗೇನ್ ಮುದ್ರಾಂಕ ಶುಲ್ಕ ಕೊಟ್ಟಿದಾರಲ್ಲ, ಫೀಸ್ ಏನ್ ಕೊಟ್ಟಿದಾರಲ್ಲ, ಆದ್ರೆ ಸಿಎಂ ಪತ್ನಿ ಪಾರ್ವತಿಯವರ ಕ್ರಯಪತ್ರದಲ್ಲಿ ವಿಶೇಷ ತಹಸೀಲ್ದಾರ್ ಮುದ್ರಾಂಕ ಶುಲ್ಕ ಪಾವತಿಸಿದ್ದಾರೆ. ದಾಖಲೆ ತೋರಿಸ್ಬೋದು, ಗರುಡನ ಬಳಿ ಅದು ದಾಖಲೆ ಇದೆ. ಇಲ್ಲಿ ಪ್ರಭಾವ ಬೀರಿಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು? ಪ್ರಭಾವ ಬೀರಿದ್ರಿಂದನೇ ಇಲ್ಲಿ ಸ್ಪೆಷಲ್ ತಹಸೀಲ್ದಾರ್ ಅವರು ಕೊಟ್ಟಿದ್ದಾರೆ. ಇಲ್ಲಿ ಲಕ್ಷ್ಮಣ್ ಅವರು ಹಾಡಿದ್ದು ಹಾಡೋ ಕಿಸ್ಬಾಯಿ ದಾಸ ಅಂತ ಹೇಳ್ತಾರೆ ಅವ್ರು ಫೇಸ್ಬುಕ್ನಲ್ಲಿ ಹಾಕೊಂಡಿದ್ದಾರೆ. ಮತ್ತೆ ಅದೇ ರಾಗ ಅದೇ ಹಾಡು ಹಾಡ್ತೀರಿ, ಏನಿಲ್ಲ. ಸಿಎಂ ಅವರು ನಾಳೆ ಬರ್ತಾರಂತ ತಿಳ್ಕೊಳ್ರಿ ಮೈಸೂರಿಗೆ. ಇವತ್ತಿನ ದಿವಸ ಒಂದು ಮನವಿ ಕೊಡ್ತೀರಿ, ಪತ್ರಿಕೆನಲ್ಲಿ ಬರಬೇಕು, ಅದನ್ನ ನೀವು ಸಿಎಂ ಅವರಿಗೆ ತೋರಿಸ್ಬೇಕು, ನಿಮ್ಮ ಪರವಾಗಿ ನಾವು ಮಾತಾಡಿದೀವಿ ಅಂತ ಹೇಳಿ ಒಂದ್ ರೀತಿಯಿಂದ ಶಬಾಷ್ ಅನ್ಸ್ಕೊಂಡ್ಬಿಟ್ರೆ ನಿಮ್ಗೆ ಅಲ್ಲಿ ಟಾಸ್ಕ್ ಮುಗೀತು. ಇದು ಒಂದ್ ರೀತಿಯಿಂದ ಬಿಗ್ ಬಾಸ್ ಟಾಸ್ಕ್ ಇದ್ದಂಗಿದೆ ನಿಮ್ಗೆ ಅಂತ ಹೇಳಿ ಸ್ನೇಹಮಯಿ ಅವರು ಹೇಳ್ತಾರೆ. ಇದಾದ್ಮೇಲೆ 44 ಪ್ರಕರಣ ನನ್ನ ಮೇಲೆ ಇದಾವ ಅಂತ ಹೇಳ್ತಿರಲ್ಲ, ತಗೊಂಡ್ ಬನ್ರಿ, ಬರ್ರಿ ಗರುಡ ಸ್ಟುಡಿಯೋಗೆ ಮಾತಾಡಿ ಬಂದು ನೀವು ಹೇಳಿ, ನಮ್ದು ನಾವು ಹೇಳ್ತೀವಿ, ನೋಡೋಣ. ಅವಾಗ ನಾ ರೆಡಿ ಇದ್ದೀನಿ, ಬರ್ತೀರಾ? ಲಕ್ಷ್ಮಣ್ ಅವ್ರಿಗೆ ಕೃಷ್ಣ ಅವರು ಕೊಳಲು ಊದಿ ಕರಿತಾ ಇದ್ದಾರೆ, ನೋಡೋಣ ಲಕ್ಷ್ಮಣ್ ಅವ್ರು ಏನ್ ಹೇಳ್ತಾರೆ. ನೀವೇ ಒಂದು x ಖಾತೆಯಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ರಿ.
ನಾನು ಅದನ್ನು ತಗೊಂಡು ನಿಮಗೆ ಕರಿತೀನಿ. ನಾನು FSL report ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಅದನ್ನು ನಮ್ಮ ಧ್ವನಿ ತಗೊಳ್ಳಿ, ನಿಮ್ಮ ಧ್ವನಿ ತಗೊಳ್ಳಿ, CM ಅವರ ಎಕ್ಸ್ ಪೋಸ್ಟ್ನಲ್ಲಿ ನೀವು ಹಾಕಿದ್ದು. ಇಲ್ಲಿ ಆ ಧ್ವನಿ ಯಾರ್ದು ಅಂತ ಗೊತ್ತಾಗ್ಲಿ. ನೀವು ಸ್ನೇಹಮಯಿ ಕೃಷ್ಣದು ಅಂತ ಹೇಳ್ತಿರಲ್ಲ, ನಂದಲ್ಲ ಅದು, ನಿಮ್ದು ಅಂತ ಹೇಳಿ ಅಥವಾ ಯಾರ್ದು ಅಂತ ಹೇಳಿ ಅದು ಪ್ರೂವ್ ಆಗಲಿ. ಬರ್ರಿ, ಈಗ ಸ್ನೇಹಮಯಿ ಕೃಷ್ಣ ಅವ್ರು ಕರಿತಾ ಇದ್ದಾರೆ, ಶೆಡ್ಡಿಗೆ ಬರ್ರಿ ಅಂದಂಗೆ FSL ಬರ್ರಿ ಅಂತ ಕರಿತಾ ಇದ್ದಾರೆ. ಲಕ್ಷ್ಮಣ್ ಅವ್ರು ಹೋಗ್ತಾರಿಲ್ಲ ಗೊತ್ತಿಲ್ಲ. ಅಲ್ಲಿ ಮನವಿ ಕೊಡೋದು, ಇಲ್ಲಿ ಪತ್ರಿಕೆನಲ್ಲಿ ಹಾಕ್ಸೋದು, ಮನವಿ ಕೊಡೋದು, ಮಾಧ್ಯಮದ ಮುಂದೆ ಹಾಕ್ಸೋದು, ಇದೇ ಮಾಡ್ತಾ ಇದ್ದೀರಿ. ನೀವು ಕೊಟ್ಟಿರೋ ಮನವಿಗೆ ಪೊಲೀಸ್ನವ್ರು ಏನ್ ಮಾಡ್ತಾ ಇದ್ದಾರೆ? ನಾನೇ RTIನಲ್ಲಿ ಕೇಳ್ತಾ ಇದ್ದೀನಿ, ನನ್ನ ವಿರುದ್ಧ ಮನವಿ ಕೊಟ್ಟಿದ್ದಾರಲ್ಲ, ಅದ್ರ ಬಗ್ಗೆ ಏನ್ ಮಾಡಿದ್ರಿ ಅಂತ ಕೇಳಿದ್ರೆ ಇದುವರೆಗೂ ಉತ್ತರ ಬಂದಿಲ್ಲ. ಇದಕ್ಕಿಂತ ದುರಂತ ಏನ್ ಬೇಕು ಅಂತ ಕೇಳ್ತಾರೆ. ಒಬ್ಬ ಪೊಲೀಸ್ ಸ್ಟೇಷನ್ ಇಂದ ನಿಮ್ಮ ವಿರುದ್ಧ ಇಲ್ಲಿ ಮನವಿ ಕೊಟ್ಟಿದ್ದಾರೆ ಬರ್ರಿ ಅಂತ ಕೊಟ್ಟಿಲ್ಲ. ಕರೆದ್ರೆ ಬಹಳ ಚಲೋ, ನಾನು ಅಲ್ಲೇ ದಾಖಲೆ ಕೊಟ್ಬಿಡ್ತೀನಿ. ಈಗ ಆಲ್ರೆಡಿ ನಾವು ಲೋಕಾಯುಕ್ತರಿಗೆ ಕೊಟ್ಟಿದ್ದೀನಿ, ಬೇರೆ ಕಡೆ ನಾನು ಆ ವಿಡಿಯೋನ ಕೊಟ್ಟಿದ್ದೀನಿ. ಕಂಡು ಹಿಡೀಲಿ, ಒಂದಿಲ್ಲ ಒಂದು ದಿವಸ ಸತ್ಯ ಹೊರಗೆ ಬರುತ್ತೆ. ಸತ್ಯ ಮುಚ್ಚಿಟ್ಟ ಹೆಣ ಇದ್ದಂಗೆ, ಹೆಣ ನೆಲದಲ್ಲಿ ಮುಚ್ಚಿಟ್ಟಾಗ ಹೆಣ ಕಾಣೋದಿಲ್ಲ, ಮಣ್ಣು ಅಗೆದಾಗ ವಾಸನೆ ಬಂದೇ ಬರಲೇಬೇಕು. ಸತ್ಯಮೇವ ಜಯತೆ ಅಂತ ಹೇಳ್ತಾರೆ. ಈಗ ಈ ಎಪಿಸೋಡನ್ನು ವಿಶೇಷವಾಗಿ ಸತ್ಯಕ್ಕೆ ನಾನು ಅರ್ಪಿಸ್ತಾ ಇದ್ದೀನಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಲಕ್ಷ್ಮಣ್ ಅವ್ರಿಗೆ ಏನಾದರೂ ಮಾತಾಡ್ತೀನಿ ಅಂದ್ರೆ ಈ ಪಂಥಾಹ್ವಾನ ನೀವು ಸ್ವೀಕರಿಸೋದಾದರೆ ಗರುಡ ರೆಡಿ ಇದೆ, ನಿಮ್ಗೆ ವೇದಿಕೆ ಕಲ್ಪಿಸ್ತದೆ. ಹಾಗೆ ಈ ದಿನ ಮಟ್ಟಿಗೆ ಈ ಎಪಿಸೋಡು ಈಗ ಸ್ನೇಹಮಯಿಯವರು ಏನು ಕೇಳ್ತಾರೆ, ಜೊತೆಗೆ ಆ 33 ಸೆಕೆಂಡಿನ ಒಂದು ವಿಡಿಯೋ ಇದೆ, ಆ ಧ್ವನಿ ಯಾರು, ನಿಮಗೆ ಇಬ್ಬರು ಧ್ವನಿ ಕೇಳಿದ್ರೆ ನೀವೇ ಕಂಡುಹಿಡ್ರಿ. ನೀವು ಒಂದು ರೀತಿಯಿಂದ ವೀಕ್ಷಕರ ಪ್ರಭುಗಳೇನಿದಾವಲ್ಲ, ಏ ಹೌದು ಇದು ಇವ್ರದೇ ಧ್ವನಿ ಅನ್ನೋದಾದ್ರೆ ಸೊಸೈಟಿನಲ್ಲಿ ನಾವು ಇರೋದು, ಸೊಸೈಟಿನಲ್ಲಿ ಹಿಂಗೆ ಮುಚ್ಚಿ ಹೋಗೋದಕ್ಕಿಂತ ಬ್ಲ್ಯಾಕ್ ಆ್ಯಂಡ್ ವೈಟ್ ಏನಾದರೂ ಗೊತ್ತಾಗಲಿ, ಯಾಕಂದ್ರೆ ಸತ್ಯಮೇವ ಜಯತೆ.
ಇದು ಆನ್ ಅಲ್ವಾ? ಆನ್ ಆಗಿದೆಯಲ್ವಾ? ಇದು ಹಿಂಗೆ ತಗೊಂಬನ್ನಿ ಮುಂದ್ಗಡೆ ಲೈಟು. ಸಾಕಲ್ವಾ? ಇದೆ ಅಲ್ವಾ?
ಹಲೋ.
ಸ್ನೇಹಮಯಿ ಕೃಷ್ಣ ಅವರೇ, ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ನಮಸ್ಕಾರ
ಸರ್. ಲಾಸ್ಟ್ ಟೈಮ್ ಕೂಡ ಮಾತಾಡಿದ್ವಿ, ಸಾಕಷ್ಟು ಎಪಿಸೋಡ್ ಮೂಡೋದ್ ಬಗ್ಗೆ ನಾವು ಹಾಕ್ತಿದ್ವಿ. ಈಗ ನಿಮ್ಮ ಈಗ ಲಕ್ಷ್ಮಣ್ ವರ್ಸಸ್ ಸ್ನೇಹಮಯಿ ಕೃಷ್ಣ ಆಗಿದೆಯಾ ಅಂತ ಈಗ ದಂಗಲ್. ಸ್ನೇಹಮಯಿ ಕೃಷ್ಣರ ನೇರ ಮಾತು, ಲಕ್ಷ್ಮಣರ CM ಪರ ಬ್ಯಾಟಿಂಗ್ ಅಂತ ಹೇಳಿದ. ಈಗ ನಿನ್ನೆ ಒಂದು ದೂರು ಕೊಟ್ರು ಅವರು, ನೀವು ಒಂದ್ ರೀತಿಯಿಂದ ಸುಳ್ಳು ದಾಖಲೆ ಸೃಷ್ಟಿ ಮಾಡ್ತಿದ್ದೀರಿ ಅಂತ ಹೇಳಿ. ಆಮೇಲೆ ಕೆಲವೊಂದು ನಿಮ್ಮ ಫೇಸ್ಬುಕ್ ನಿಂದ ಕೆಲವೊಂದು ಅವರು ಮುದ್ರಾಂಕಿತ ಶುಲ್ಕದ ಬಗ್ಗೆ ಕೇಳಿದ್ರು.
ಈ ವಿಚಾರ ಲಕ್ಷ್ಮಣ್ ಅವರು ಕೆಪಿಸಿಸಿ ಇಲ್ಲಿ ವಕ್ತಾರರು, ತಾವೇನು ಹೇಳಕ್ ಇಷ್ಟಪಡ್ತೀರಾ ಸರ್ ಈಗ?
ಸರ್ ಸರ್, ಅವರು ಪ್ರಕರಣದ ದಿಕ್ಕನ್ನು ತಪ್ಪಿಸೋಕ್ಕೋಸ್ಕರ ಮತ್ತೆ ನನ್ನನ್ನ ಹೋರಾಟ ಹತ್ತಿಕ್ಕೋಸ್ಕರ ಮೊದಲಿಂದ ಕೂಡ ಸುಳ್ಳು ಆರೋಪಗಳು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗಾಗಲೇ ನನ್ನ ವಿರುದ್ಧ ದೂರರ್ಜಿಗಳನ್ನ ಕೊಟ್ಟಿದ್ರು. ಆದ್ರೆ ಆ ದೂರರ್ಜಿಗಳ ಬಗ್ಗೆ ಇದುವರೆಗೆ ಏನ್ ಕ್ರಮ ತಗೊಂಡ್ರು ಒಂದು ಮಾಹಿತಿ ಇಲ್ಲ.
ಹ್ಮ್ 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 ಹ್ಮ್
ಮತ್ತು ಅವ್ರು ಮಾಡತಕ್ಕಂಥ ಆರೋಪ ಪೂರಕವಾಗಿ ಯಾವುದೇ ಒಂದು ಸಾಕ್ಷ್ಯಾಧಾರಗಳು ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ನನ್ನ ವಿರುದ್ಧ 44 ಆ ಪ್ರಕರಣ ದಾಖಲಾಗಿದೆ ಅಂತ ಹೇಳ್ತಾರೆ.
ಹ್ಮ್
ಆದರೆ 44 ಪ್ರಕರಣ ಸಂಬಂಧ ಯಾವುದೇ ದಾಖಲಾತಿನ ಬಿಡುಗಡೆ ಮಾಡಿಲ್ಲ.
ಹ್ಮ್
ಮತ್ತೆ ನನ್ನ ಪರವಾಗಿ ಯಾರೋ ಹೋಗಿ ಅವ್ರು 100 ಕೋಟಿ ಕೇಳಿದ್ರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ಯಾರು ಅಂತೇಳಿ ಇವತ್ತನಿಗೂ ಮಾಹಿತಿ ಕೊಟ್ಟಿಲ್ಲ. ಹೀಗೆ ಅವರು ಮಾಡೋ ಆರೋಪಕ್ಕೆ ಒಂದೇ ಒಂದು ಪೂರಕವಾಗಿ ಒಂದು ಸಾಕ್ಷ್ಯಾಧಾರ ಕೊಡಲ್ಲ, ಸ್ಪಷ್ಟತೆ ಕೊಡಲ್ಲ.
ಈಗ ಸುಳ್ಳು ಯಾರು ಸೃಷ್ಟಿ ಮಾಡ್ತಾ ಇದ್ದಾರೆ ನಿಮ್ ಪ್ರಕಾರ?
ಅಂದ್ರೆ ಸಿದ್ದರಾಮಯ್ಯ ಅಲ್ಲ, ಅದೇ ಸಿದ್ದರಾಮಯ್ಯ ಅವ್ರಿಗೆ ಪರವಾಗಿದ್ದೀನಿ ಅಂತ ತೋರ್ಸ್ಕೊಳ್ಳೋಕ್ಕೋಸ್ಕರ ಈ ಥರ ಎಲ್ಲ ನಾಟಕಗಳು ಆಡ್ತಾ ಇದಾರೆ.
ಓಕೆ,
ಇಂಥ ಬೆದರಿಕೆಗಳಿಗೆ, ಇಂಥ ಕುತಂತ್ರಗಳಿಗೆ ಸ್ನೇಹಮಯಿ ಕೃಷ್ಣ ಬಲಿಯಾಗುವಂತವಲ್ಲ, ಅದು ಮುಂದೆ ಇಟ್ಟ ಹೆಜ್ಜೆನ ಹಿಂದೆ ಇಡುವಂಥವ್ರಲ್ಲ.
ಹಾ. ಸೊ ಕೃಷ್ಣ ಅವ್ರೆ, ಈಗ ಒಂದು ಅವ್ರು ದೂರ್ ಕೊಟ್ಟರು ನೀವು ವಿಚಲಿತರಂತೂ ಆಗಿಲ್ಲ, ಯಾಕಂದ್ರೆ ಇದು ಸಾಕಷ್ಟುಗಳು ದೂರದ ಸರ್ಮಾಲೆನ ಆಗಿದಾವೆ, ನೀವು ತಲೆನೇ ಕೆಡಿಸ್ಕೊಂಡಿಲ್ಲ ಒಂದು.
ಇವ್ರಂದ್ರೆ ರಣಹೇಡಿಗಳು.
ಸೆಕೆಂಡ್ ಸರ್, ಇದರಲ್ಲಿ ಈಗ ನೀವು ಲಾಸ್ಟ್ ಟೈಮ್ ಒಂದು ಅವ್ರದ್ದೇ ಧ್ವನಿ ಇದೆ ಅಂತ ಎಕ್ಸ್ ಪೋಸ್ಟ್ ನಲ್ಲಿ ಅಂತ ಹೇಳಿ ನಿಮ್ ಫೇಸ್ಬುಕ್ ನಲ್ಲಿ ಹಾಕೊಂಡಿದಿರಿ, ಹೌದಾ? ಅವ್ರು ಒಪ್ತಾ ಇಲ್ಲ, ಇದು ನನ್ ಧ್ವನಿ ಅಲ್ಲ ಅಂತಾರೆ.
ಹೌದು ಹೌದು
ನೀವು ಒಂದ್ ರೀತಿಯಿಂದ ಪಂಥಾಹ್ವಾನ ನೀಡ್ತಾ ಇದ್ದೀರಿ, ಬನ್ನಿ ಬೇಕಿದ್ರೆ FSL ಹೋಗೋಣ, ಬ್ಲಾಕ್ ಅಂಡ್ ವೈಟ್ ಏನ್ ಅನ್ನೋದು ಗೊತ್ತಾಗ್ಲಿ, ನಾನು ಹೋರಾಟ ಬಿಡ್ತೀನಿ ಅಥವಾ ನೀವು ರಾಜಕೀಯ ಬಿಡಿ ಅನ್ನೋ ರೀತಿನಲ್ಲಿ ಹಾಕೊಂಡಿದ್ದೀರಿ, ಹೌದಾ?
ಹೌದು ಹೌದು ಸರ್. ಸರ್ ಅದನ್ನೇ ಹೇಳ್ತೀನಿ, ಈಗ ಅವ್ರಿಗೆ ತಾಕತ್ತು ಇದ್ರೆ ಆ ಧ್ವನಿ ಯಾರ್ದು ಅಂತೇಳಿ ಹೇಳಿ.
ಹ್ಮ್ ಓಕೆ,
ಅವ್ರ ಧ್ವನಿ ಅವ್ರದಲ್ಲ ಅಂತ ಒಂದೇನಾದ್ರು ಒಂದು ಸ್ಪಷ್ಟೀಕರಣ ಬೇಕಲ್ಲ, ಸ್ಪಷ್ಟತೆ ಬೇಕಲ್ಲ.
ಹೌದು ಹೌದು.
ಈಗ ಆ ವಿಡಿಯೋನ ಎಕ್ಸ್ ಖಾತೆಯಲ್ಲಿ ಹಾಕೊಂಡು ಸಿದ್ದರಾಮಯ್ಯ ಅವರು, ಅವರೇ ಒಂದು ಸ್ಪಷ್ಟೀಕರಣ ಕೊಡ್ಲಿ, ಆ ಧ್ವನಿ ಯಾರ್ದು ಅಂತೇಳಿ.
ಹಾ, ಓಕೆ. ಅಂದ್ರೆ ನೀವು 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 ಆ ವ್ಯಕ್ತಿ ಧ್ವನಿ ನಮ್ಮ ಧ್ವನಿ ನಮ್ಮ ಧ್ವನಿ ಅಲ್ಲ ಅಂತ ಹೇಳೋದೇ ದುರಂತ ಅಂತೀರಾ?
ಅವ್ರ ಪರಮಾಪ್ತರ ಧ್ವನಿ ತಾನೇ ಅದು. ಹೌದು, ಅದು ರಣ ಹಿಡಿಗಳ ಕೆಲಸ ಸರ್. ಒಬ್ಬ ವ್ಯಕ್ತಿ ತನ್ನಗೆ ಸೇರಿದ ಧ್ವನಿನ ತಂದೆ ಅಲ್ಲ ಅಂತ ಹೇಳ್ತಾರಂದ್ರೆ ಅವ್ರು ಎಷ್ಟರ ಮಟ್ಟಿಗೆ ಏನಿ ಅಂತ ಗೊತ್ತಾಗುತ್ತೆ. ಈ ಸ್ನೇಹಮಯಿ ಕೃಷ್ಣ ಸೃಷ್ಟಿ ಮಾಡಿರೋದಾಗ ಅಂತ ಹೇಳ್ತಾರೆ.
ಈಗ
ಯಾಕೆ ಇವರು ದೂರು ಕೊಟ್ಟು ಇದು ಸ್ನೇಹಮಯಿ ಕೃಷ್ಣ ಸೃಷ್ಟಿ ಮಾಡಿ ನನ್ನ ವಿರುದ್ಧ ಆರೋಪ ಮಾಡ್ತಾರೆ, ಇದ್ರ ಬಗ್ಗೆ ಕ್ರಮ ತಗೊಳ್ಳಿ, ಅದ್ರಲ್ಲಿರೋದು ಧ್ವನಿ ಯಾರ್ದು ಅಂತ ಹೇಳಿ ವಿಧಿ ವಿಜ್ಞಾನ ಪ್ರಯೋಗಗಳಂತ ವರದಿ ತಗೊಂಡು ಕ್ರಮ ತಗೊಳ್ಳಿ ಅಂತೇಳಿ ಒಂದು ದೂರ ಅರ್ಜಿ ಕೊಡಕ್ಕೆ ತಾಕತ್ತಿದೆ ಕೇಳಿ.
ಹ್ಮ್ ಹೌದೌದು
ಅವರೇ ಕೊಡ್ಲಿ ತಾಕ ದೂರು, ನಾನು ಕೊಡಲ್ಲ.
ಸರ್. ಈಗ ನಾನು ಈಗ ಕಾಲ್ ಮಾಡಿದ್ದೆ ಅವ್ರಿಗೆ, ಲಕ್ಷ್ಮಣ ಅವ್ರಿಗೆ, ಯಾವ್ದೋ ಒಂದು CM meeting ನಲ್ಲಿ ಇದ್ದೀನಿ ಅಂತ ಹೇಳಿದ್ರು. ಈಗ ನಿಮ್ಮ ಪ್ರಕಾರ, ಯಾರೋ ಹೇಳಿದ ಪ್ರಕಾರ, ನೀವು ಪರಿಚಯ ಇರೋದ್ರಿಂದ ಕೇಳೋ ಪ್ರಕಾರ, CM ಅವರ ಹತ್ರ ವಿಸಿಟ್ ಇದ್ದಾಗ ಒಂದ್ ದಿವಸ ಎರಡು ದಿವಸ ಮುಂಚೆ ಈ ದೂರುಗಳು ಹೋಗ್ತವೆ ಅಂತ, ಹೌದಾ?
ಹೌದು ಸರ್, ನೀವು ಗಮನಿಸಿ, ಈ ಸಿದ್ದರಾಮಯ್ಯವರು ಮೈಸೂರು ಯಾವಾಗ ಬರ್ತಾರೆ ಆವಾಗ ಹಿಂದಿನ ದಿನ ಮುಂದಿನ ದಿನಗಳಲ್ಲಿ ಮಾತ್ರ ಇವರು ಈ ಥರ ಅರ್ಜಿ ಕೊಡುವಂಥ ನಾಟಕ ಆಡೋದು, ನನ್ನ ವಿರುದ್ಧ ಆರೋಪ ಮಾಡುವಂಥದ್ದು ಇವೆಲ್ಲ ಮಾಡ್ತಾ ಇದ್ದಾರೆ.
ಓಲೈಕೆ.
ಓಲೈಕೆಗೆ ಅಷ್ಟೇ ಸರ್.
<laughs> ಅದಕ್ಕೆ ಈಗ ಸ್ನೇಹಮಯಿ ಕೃಷ್ಣವರು ನೇರವಾಗಿ ಯುದ್ಧ ಮಾಡ್ತಾ ಇದಾರೆ, ಈ ಲಕ್ಷ್ಮಣ್ ಅವರು ಯಾರೋ ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದಾರೆ ಅಂತ ನೀವ್ ಹೇಳ್ತೀರಾ, ಹೌದಾ?
ನಾನು ನೋಡ್ತಿದ್ದೆ ಲಕ್ಷ್ಮಣ ಅವ್ರಿಗೆ ಕೇಳೋದೇನಂತಂದ್ರೆ, ಹೌದೌದು ಸರ್, ಬರೀ ಓಲೈಕೆಗೆ ಅಷ್ಟೇ ಹೊರತು ಅವ್ರೆ ಒಂದು ಹೇಳೋ ಮಾತಲ್ಲಾಗ್ಲಿ ಅಥವಾ ಕೊಟ್ಟೋ ದೂರದಾಗ್ಲಿ ಒಂದೇ ಒಂದು ಸತ್ಯಾಂಶ ಇಲ್ಲ ಸರ್.
ಓಕೆ. ಆಮೇಲೆ ಅವರು ಒಂದು ತಮ್ಮ ದೂರಿನಲ್ಲಿ ಎಲ್ಲ ಉಲ್ಲೇಖ ಮಾಡಿದ ಪ್ರಕಾರ ಈ ಮುದ್ರಾಂಕಿತ ಶುಲ್ಕ ಆಮೇಲೆ ಆ ಪ್ರಾಧಿಕಾರದ ಅಧಿಕಾರಿಗಳು ಹಾಜರಾಗ್ಲಿಕ್ಕೆ ಒಂದು ಪ್ರಾವಿಷನ್ ಐತಿ, ಅವ್ರು ತುಂಬಬಹುದು, ಅದೇನ್ ದೊಡ್ಡ ವಿಷಯನ, ಅದೊಂದೇನು ಒಂಥರ ಹಗರಣನ ಅಥವಾ ಆ ರೀತಿ ಹೇಳ್ತಾರಲ್ಲ.
ಸರ್ ನಾನು ಅದನ್ನೇ ಹೇಳ್ತೀನಿ ಸರ್. ಸರ್, ಈ ಪ್ರಶ್ನೆ ಅವ್ರ ಉತ್ತರ ಅದೇ ಹೇಳಿದ ಪೂರ್ತಿ ಉತ್ತರ ಕೊಡಲ್ಲ ಅವರು.
ಹಾ
ಅವರೇ ಮಾಧ್ಯಮದ ಹೇಳಿಕೆ ಕೊಡದ ಹೇಳ್ತಾರೆ, ಶ್ರೀಮತಿ ಪಾರ್ವತಿ ಅವ್ರಿಗೆ ಸಹಾಯ ಕೇಳಿರ್ಬೋದು, ಸಹಾಯ ಮಾಡಿದಾರೆ ಅಂತೇಳಿ.
ಹಾ.
ಹೌದಾ? ಅದೇ ರೀತಿ ಬೇರೆ ಜನಸಾಮಾನ್ಯ ಕೇಳೋ ಸಹಾಯ ಕೇಳಿದ್ರೆ ತಹಸೀಲ್ದಾರರು ಸಹಾಯ ಮಾಡ್ತಾರ?
ಸೊ ನೀವು ಎಲ್ಲರಿಗೂ ಮಾಡ್ಬಿಟ್ರೆ ಬಹಳ ಒಳ್ಳೇದು ಅಂತ ಹೇಳ್ತೀರಿ ನೀವು ಈ ಮೂಲಕ.
ಹೌದು, ಒಂದು ನಿಯಮ ಮಾಡ್ಬಿಡ್ಲಿ. ಮುದ್ರಾಂಕ ಶುಲ್ಕ ಇದ್ರ ಶುಲ್ಕ ಎಲ್ಲ ಜನಸಾಮಾನ್ಯ ಪರವಾಗಿ ಅಧಿಕಾರಿಗಳು ತುಂಬಿ ನೋಂದಣಿ ಮಾಡ್ಕೊಳ್ಳಿ ಅಂತ ಒಂದು ಅವರೇ ಸರ್ಕಾರ ಇದೆಯಲ್ವಾ, ಸಿದ್ದರಾಮಯ್ಯ ಹೇಳ್ಬಿಟ್ಟು ನಿಮ್ಮ ಹೆಂಡತಿಗೆ ಯಾವ ರೀತಿ ಸಹಕಾರ ಕೊಟ್ಟಿದ್ದಾರೆ ಅದೇ ರೀತಿ ಸಹಕಾರ ಜನಸಾಮಾನ್ಯ ಕೊಡ್ಲಿ ಅಂತೇಳಿ ಪಾಪ ಮಾಡ್ಲಿ.
ಹ್ಮ್ ಹ್ಮ್ ಹ್ಮ್
ಪಾಪ ಜನಸಾಮಾನ್ಯ ಗಂಟೆಗಳ ಕಾಲ ಬ್ಯಾಂಕಲ್ಲಿ ನಿಂತ್ಕೊಂಡು ಅವೆಲ್ಲ ಭರ್ತಿ ಮಾಡೋ ಬದಲು ಅಧಿಕಾರಿಗಳೆಲ್ಲ ಭರ್ತಿ ಮಾಡ್ಬಿಟ್ಟು ತಂದ್ಬಿಟ್ರೆ ಪಾಪ ಜನಸಮಸ್ಯೆ ಆಗುತ್ತೆ, ಅನುಕೂಲ ಆಗುತ್ತಲ್ಲ.
ಹ್ಮ್. ಸೊ ಅದು ಉಚಿತ ಉಚಿತ ಮಾಡ್ಬಿಡಿ ಅಂತ ಹೇಳ್ತೀರಾ ಅಥವಾ ಪರ ಪರ ಮಾಡ್ಬಿಡಿ ಅಂತ?
ಹೌದು. ಸರಿ, ಅರ್ಥ ಆಗಲ್ಲ. ಒಂದು ಜವಾಬ್ದಾರಿ ತಂದ ವ್ಯಕ್ತಿ ಒಂದು ಕ್ಷುಲ್ಲಕ ರೀತಿಯಲ್ಲಿ ಮಾತಾಡ್ತಾರಲ್ಲ, ನಮ್ಗೆ ಬಹಳ ಆಶ್ಚರ್ಯ ಆಗುತ್ತೆ.
ಹಾ. ಈಗ ಅದ ಹೇಳ್ತಾರಲ್ಲ ನಿಮ್ಮ.
ಅವರು ಪಾರ್ವತಿ ಇರೋದು ಬೆಂಗಳೂರಲ್ಲಿ, ಆ ವಿಶೇಷ ತಹಸೀಲ್ದಾರ್ ಮೈಸೂರಲ್ಲಿ ಇರ್ತಕ್ಕಂಥ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಒಬ್ಬ ಮುಖ್ಯಮಂತ್ರಿ ಹೆಂಡತಿಗೆ ಪರವಾಗಿ ಕೆಲಸ ಮಾಡೋದು ಯಾರು ಒಬ್ರು ಇರಲಿಲ್ಲ, ಅದ್ರಲ್ಲ ಒಬ್ಬ ತಹಸೀಲ್ದಾರ್ ಸಹಾಯ ಮಾಡ್ತಾರೆ ಅಂತಂದ್ರೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್ ಹಾ ಹ್ಮ್. ಈಗ ನಿಮ್ಮ ಪ್ರಕಾರ ಸಿಎಂ ಅವರು ಪ್ರಭಾವ ಬೀರಿದಾರ ಅಂತಾನೆ ದಾಖಲೆ ಕೊಟ್ಟಿದ್ದೀರಿ, ಇದು ಪ್ರಭಾವ ಬೀರಿದಾರ ಅಂತ ಹೇಳ್ತೀರಾ ನೀವು?
ಹೌದು ಸರ್, ಖಂಡಿತವಲ್ಲ ಸರ್.
ಹ್ಮ್.
ಸರ್, ಈಗ ಲಕ್ಷ್ಮಣ್ ಅವ್ರಿಗೆ ಕಾನೂನು ಬಗ್ಗೆ ಏನ್ ತಿಳುವಳಿಕೆ ಇದೆ ಕೇಳಿ.
ಹಾ ಹಾ ಹಾ.
ನಾನು ಪ್ರತಿ ದಿವಸ ಇದೇ ಇದರಲ್ಲಿ ಹೋರಾಟ ಮಾಡ್ಕೊಂಡು ನನ್ಗೊಂದು ದೇವ್ ಕಾನೂನು ತಿಳುವಳಿಕೆ ಕೊಟ್ಟಿದ್ದಾನೆ.
ಓಕೆ ಓಕೆ.
ಆ ಕಾನೂನು ತಿಳುವಳಿಕೆ ಅಂದ್ರೆ ಹೇಳೋ ಸಾಕಷ್ಟು ಆರೋಪವನ್ನು ಸಾಬೀತುಪಡಿಸಿದ್ದೀನಿ.
ಹ್ಮ್ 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 ಹ್ಮ್
ಇವ್ರು ಯಾವ್ದಾರ ಒಂದೇ ಒಂದು ಪ್ರಕರಣದಲ್ಲಿ ಏನಾರು ಸಭೆ ಕೆಲಸ ಮಾಡಿದ್ರೆ ಕೇಳಿ. ಪ್ರತಿ ದಿವಸ ಕೋರ್ಟಲ್ಲಿ ಓಡಾಡ್ತಿರೋ ವ್ಯಕ್ತಿ ನಾನು.
ಹ್ಮ್ ಹ್ಮ್
ಹಾಗಾಗಿ ಯಾವ್ಯಾವ ಸಾಕ್ಷ್ಯಗಳು ಪೂರಕವಾಗುತ್ತೆ ಅನ್ನೋದು ನಂಗೆ ಸ್ಪಷ್ಟವಾಗಿ ಗೊತ್ತಿದೆ.
ಹ್ಮ್ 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 ಹ್ಮ್.
ಈಗ ಅದೇ ಹೇಳಿದಾರ ಅವ್ರು ತಮ್ಮ ಉತ್ತರದಲ್ಲಿ ಏನ್ ದೂರು ಕೊಟ್ಟಿದಾರಲ್ಲ, ಅದ್ರಲ್ಲಿ 550 ರೂಪಾಯಿ ಏನ್ ಪಾವತಿಸಿದ ಅದೇನ್ ದೊಡ್ಡದ, ಸಿಎಂ ನ ಒಳ್ಳೆ ಖಳನಾಯಕರನ್ನಂಗ್ ನೋಡ್ತಾ ಇದಾರ ಸ್ನೇಹಮಯಿ ಅಂತ ಹೇಳಿ ಅದು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಅದನ್ನ ಹೇಳ್ತಿದ್ದಾರೆ. ಅಲ್ಲಿ 550 ರೂಪಾಯಿ ಮೌಲ್ಯ ಪ್ರಶ್ನೆ ಅಲ್ಲ, ಪ್ರಭಾವ ಬೀರೋ ಪ್ರಶ್ನೆ ಅಲ್ಲಿ.
ಹಾ ಹಾ Okay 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 okay.
ಅದೇ ತಹಸೀಲ್ದಾರು ಹಲವಾರು ಜನ ಸಂಬಂಧಪಟ್ಟ ಕ್ರಯಪತ್ರ ನೋಂದಣಿ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಹಾಗಾದ್ರೆ ಅವ್ರದ್ದು ಯಾವುದು ಪಾವತಿ ಮಾಡದೆ ಇವರೊಬ್ಬರದ್ದು ಯಾಕೆ ಪಾವತಿ ಮಾಡ್ತಾರೆ?
Okay okay okay.
ಹಾಗಾದ್ರೆ ಅವ್ರಿಗೆ ಗೊತ್ತಿತ್ತ ಪಾರ್ವತಿ, ಯಾವ ಜನಸಂಬಂಧ ಗೊತ್ತಿರೋ ಪಾರ್ವತಿ ಯಾರು ಅಂತಂದ್ರೆ ಯಾರಿಗೂ ಗೊತ್ತಿಲ್ಲ. ಅವ್ರು ಸಿದ್ದರಾಮಯ್ಯ ಹೆಂಡತಿ ಯಾವುದೇ ಇದ್ರಲ್ಲಿ ಭಾಗವಹಿಸಿಲ್ಲ, ಯಾವುದೇ ಇದ್ರಲ್ಲಿ.
ಹೌದು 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 ಹೌದು.
ಹಾಗಿದ್ದಾಗ ಆ ತಹಸೀಲ್ದಾರಿಗೆ ಅವರು ಸಿದ್ದರಾಮಯ್ಯ ಪತ್ನಿ ಅಂತ ಗೊತ್ತಿತ್ತು ಅಂತಂದ್ರೆ ಅದು ಪ್ರಭಾವ ಬೀರಿದೆ ಅಂತಾನೆ ಅರ್ಥ.
ಹ್ಮ್ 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 ಖಂಡಿತ ಖಂಡಿತ. ಈಗ ಅದಕ್ಕೆ ನೀವು ಫೇಸ್ಬುಕ್ ನಲ್ಲಿ ಒಬ್ರು ಎಕ್ಸಾಂಪಲ್ ಕೊಟ್ಟಿದ್ರು, ಒಬ್ರು ಮಂಜುನಾಥ್ ಅನ್ನೋರು ಫೀಸ್ ಭರಣ ಮಾಡಿದ್ದು ಪ್ಲಸ್ ಇವ್ರು ಮಾಡಿದ್ದು ಅನ್ನೋದ್ ರೀತಿಯಿಂದ ಕಂಪೇರ್ ಮಾಡಿದ್ರೆ, ಹೌದಾ?
ಹೌದು ಸರ್.
ಸೊ ಅದನ್ನ ಒಂದ್ ರೀತಿಯಿಂದ ನಿಮ್ಮ ಸ್ನೇಹಮಯಿಯಿಂದ ಬೆನ್ನ ಹತ್ತಿದ್ದಾರೆ ಕೈ ತೊಳ್ಕೊಂಡು ಬಿಸಿನೀರಲ್ಲಿ ಅಂತ ಹೇಳ್ತೀರಾ? ನಿಮ್ಮ ಪೋಸ್ಟ್ಗಳನ್ನ ಪ್ರತಿಯೊಂದು ನಿಮಗಿಂತ ನಿಮ್ಮ ಅಭಿಮಾನಿಗಳಿಗಿಂತ ಜಾಸ್ತಿ ಇವರೇ ನೋಡ್ತಾ ಇದಾರ ಅಂತೀರಾ?
ಸರ್, ಅವ್ರಿಗೆ ಭಯ ಶುರು ಆಗಿದೆ ಆಯ್ತಾ.
<laughs>
ಹಾಗಾಗಿ ಸ್ನೇಹ ಕೃಷ್ಣ ಏನೇನು ಮಾಡಿದ್ರೆ ಪ್ರತಿಯೊಂದು ಕೂಡ ಅವ್ರು ಗಮನಿಸ್ತಾ ಇದ್ದಾರೆ.
ಓಕೆ
ಸೊ ಅದನ್ನ ನನ್ನ ಪ್ರತಿಯೊಂದು ಪ್ರಯತ್ನವನ್ನು ತಡೆಯುವಂತ ಹಿನ್ನೆಲೆಯಲ್ಲಿ ನಿರಂತರವಾಗಿ ಮುಡುಪಾಗಿಟ್ಬಿಟ್ಟಿರ್ತಾರೆ ತಮ್ಮ ಜೀವನನ.
ಓಕೆ ಓಕೆ ಓಕೆ. ಈಗ
ಹಾಗಾಗಿ ಅವರು
ಹೇಳಿ ಸರ್.
ಹೇಳಿ ಸರ್, ಅದೇ ಹಾಗಾಗಿ ಈ ಥರ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದಾರೆ.
ಓಕೆ.
ಯಾರು ಶತ್ರು, ಏಡಿ ಶತ್ರು ಕೆಲಸ ಏನಂತಂದ್ರೆ ಅಪಪ್ರಚಾರ ಮಾಡೋದು.
ಹಾ, ಹೌದು ಹೌದು, ಖಂಡಿತ ಸರ್. ಈಗ 44 ಪ್ರಕರಣನೂ ಸುಳ್ಳು. ಆಮೇಲೆ ಈವರೆಗೂ ದೂರು ಕೊಟ್ಟಿದಾರಲ್ಲ ಸರ್, ನಿಮ್ ಗಡಿಪಾರ್ ಮಾಡಿ ಇದನ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅದು ಇದು, ಅದ್ರ ಬಗ್ಗೆ ಏನಾದ್ರು ಪೊಲೀಸರು ಏನಾದ್ರು ಕರೆದಿದ್ರ ಸರ್ ತಮ್ಗೆ?
ಖಂಡಿತವಾಗ್ಲಿಲ್ಲ, ಅದು ಇವತ್ತರೆಗೂ ಕರೆದಿಲ್ಲ.
ಹ್ಮ್
ಇವತ್ತರೆಗೂ ಅದು ಏನಾಯ್ತು ಅಂತ ಗೊತ್ತಿಲ್ಲ. ಈಗ ಯಾರು ನಾನು ಹೇಳೋದು ದೂರು ಕೊಟ್ಟಿರೋದು ಅವರಲ್ಲ ಸರ್.
ಹಾ,
ಆ ದೂರ ಬಗ್ಗೆ ಏನಾಯ್ತು ಅಂತ ಹೇಳ್ಬೇಕಲ್ಲ,
ಹೌದೌದು, ಹಿಂಬರ ಆಗೋದ್ರು ಕೊಡ್ಬೇಕು ಅಥವಾ ಏನು ಅದು ಕ್ಲೋಸ್ ಆಯ್ತು ಅಂತಾದ್ರೂ ಕೊಡ್ಬೇಕಲ್ಲ.
ಅದಕ್ಕೆ ಸಾಕ್ಷಿ ಏನಿದೆ ಕೊಡ್ಬೇಕಲ್ಲ. ಇನ್ನೊಂದು ಆಶ್ಚರ್ಯ ಅಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಕಾನೂನು ವಿಭಾಗ ಅಂತ ಒಂದು ವಿಭಾಗ ಇರುತ್ತೆ.
ಹ್ಮ್ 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 ಹ್ಮ್
ಅವ್ರು ಕೂಡ ಯಾರು ಮಾತಾಡ್ತಾರಲ್ಲ ಇದ್ರ ಬಗ್ಗೆ, ಕಾನೂನು ಬಗ್ಗೆ. ಆದ್ರೆ ಈ ಮನುಷ್ಯನಿಗೆ ಏನೋ ಗೊತ್ತಿಲ್ಲ, ಇವ್ರು ಮಾತಾಡ್ತಾರೆ.
ಓಕೆ.
ಕಾನೂನು ವಿಭಾಗದಲ್ಲಿ ಇದಾರಲ್ಲ, ಕಾನೂನು ವಿಭಾಗದವರು ನಾನು ಈಗ ದೂರು ಕೊಡ್ಬೋದಲ್ಲ, ಯಾಕೆ ಕೊಡ್ತಾ ಇಲ್ಲ? ಗೊತ್ತು ಅವ್ರಿಗೆ, ಒಬ್ಬ ದೂರದಾರನಾಗಿ ನನ್ಗೆ ಏನು ಹಕ್ಕುಗಳಿದೆ, ಸೊ ನಾನು ತನಿಖಾಧಿಕಾರಿ ಬಗ್ಗೆ ನಾನು ಏನು ಮಾತಾಡ್ಬೋದು, ಅವೆಲ್ಲ ಅವ್ರಿಗೆ ಗೊತ್ತಿದೆ.
ಹೌದೌದು ಹೌದು ಹೌದು. ಹ್ಮ್ ಹ್ಮ್
ಹಾಗಾಗಿ ಅವರೇನು ಮಾತಾಡಲ್ಲ, ಈ ಮನುಷ್ಯ ಮಾತಾಡ್ತಾರೆ.
ಓಕೆ ಓಕೆ ಸರ್, ಈಗ ನೀವು ಧ್ವನಿ ಎತ್ತಾ ಇದ್ದೀರಿ, ಈಗ ಏನ್ ನೀವೇನು ಹಾಕಿದಿರಲ್ಲ ಫೇಸ್ಬುಕ್ ನಲ್ಲಿ, ಆಮೇಲೆ ವಿಡಿಯೋದು ಎಲ್ಲಿದೆ ಅಲ್ಲ ಧ್ವನಿ, ನಿಮ್ಮ ಧ್ವನಿ ಸತ್ಯದ ಪರವಾಗಿ ಹೋರಾಟ ಅಂತ ಹೇಳ್ತೀರಿ ನೀವು, ಹೌದಾ?
ಹೌದು, ಖಂಡಿತವಲ್ಲ ಸರ್. ಈಗ ಲಕ್ಷ್ಮಣ ಲಕ್ಷ್ಮಣ್ಗೆ ಆಗ್ಲಿ ಅಥವಾ ಪರವಾಗಿರೋ ವ್ಯಕ್ತಿಗಳಿಗಾಗಲಿ ಕೇಳಿದ್ದಾರೆ.
ಹ್ಮ್
ಅದೇ ಧ್ವನಿ ಯಾರ್ದು, ಸ್ನೇಹಮಯಿ ಕೃಷ್ಣ ಅವ್ರದ್ದು ಲಕ್ಷ್ಮಣ ಅವ್ರದ್ದು ಕೇಳಿದ್ದಾರೆ.
ಈಗ ಯಾಕೆ ಹೋಗ ಅವರ ನಿಮ್ ಪ್ರಕಾರ ಅವರೇ ಹೋಗೋ ಇಡೀ ಪ್ಯಾಂಟ್ ನಲ್ಲಿ ಬಿಟ್ಕೊಂಡಿದಾರ ಅಂತೀರಾ?
ಅವಶ್ಯ ಗೊತ್ತಾಗತ್ತೆ. ಹೌದು ಸರ್, ಅವರೇ ಸೃಷ್ಟಿ ಮಾಡಿರೋ ವಿಡಿಯೋ ಅದು. ಅದನ್ನ ಒಪ್ಕೊಂಬಿಟ್ರೆ ತನಗೆ ಶಿಕ್ಷೆ ಆಗತ್ತೆ ಗೊತ್ತು ಅವ್ರಿಗೆ. ಅಲ್ಲ, ಅವ್ರು ಒಪ್ಕೊಳ್ಳಿ ಬಿಡ್ಲಿ, ಅದು ಅವ್ರ ಶಿಕ್ಷೆ ಆಗತ್ತೆ, ಅದು ಪ್ರಶ್ನೆ ಬೇರೆ. ನಾನು ಹೇಳ್ತಾ ಇರೋದು ರಾಜ್ಯ ಜನ ಮುಂದೆ ಒಪ್ಕೊಂಡಾಗ ಆಗ್ಬಿಡ್ತಲ್ಲ, ಧ್ವನಿ ನಂದ ಅಂತ ಇದ್ದಾರೆ, ಆ ವಿಡಿಯೋ ಮಾಡೋದು ನಾನೇ ಅಂತ ಅವ್ರಿಗೆ ಗೊತ್ತಾಗ್ಬಿಡ್ತಲ್ಲ.
ಈ ಎಲ್ಲ ಒಂದ್ ಕಡೆ ಎಷ್ಟೊಂದು ಅರ್ಜಿಗಳನ್ನ ಸ್ನೇಹಮಯಿಯವ್ರು ಕೊಟ್ಟಿದ್ದಾರೆ. ಕೆಲವೊಬ್ರು ನಮ್ಮನ್ ಕೇಳ್ತಾ ಇದ್ರು, ಸರ್ ಈಗ ನಾವು ಈ ಎಪಿಸೋಡ್ ನಲ್ಲಿ ಆ ವಿಡಿಯೋದು ನಾವು ಒಂದು ಸ್ಟೇಟಸ್ ಹಾಕೊಂಡಾಗ ಸ್ನೇಹಮಯಿ ಕೃಷ್ಣ ಅವರು ಮತ್ತ ಅದನ್ನ FSL ಸಲುವಾಗಿ ತನಿಖೆ ಮಾಡಿ ಅಂತ ಏನಾದ್ರು ದೂರು ಕೊಡ್ತಾರ ಸರ್ ಅನ್ನೋ ರೀತಿನಲ್ಲಿ ಕೆಲವೊಬ್ರು ಕೇಳಿದ್ರು. ತಾವೇನ್ ಹೇಳ್ತೀರ
ಸರ್? ನಾನು ಆಗ್ಲೇ ಲೋಕಾಯುಕ್ತವ್ರು ಕೊಟ್ಟಿದ್ದೀನಿ. ಲೋಕಾಯುಕ್ತರು ದೂರು ಕೊಡಿ, ಯಾಕಂದ್ರೆ ಇದು ಏನ್ ದಾಖಲೆ ಇದೆ ಅದು ಏನು ಈಗ ಲೋಕಾಯುಕ್ತ ತನಿಖೆ ನಡೀತಾ ಇದೆ, ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ.
Okay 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 okay.
ಪಾರ್ವತಿಯರು ಕೊಟ್ಟಿರೋಂಥ ಪತ್ರ ಏನಿದೆ ಅದು ನಾನು ಏನ್ ದೂರು ದಾಖಲೆ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ.
ಓಕೆ.
ಆ ದಾಖಲಾತಿ ಸಂಬಂಧಪಟ್ಟಂತೆ ಈ ವಿಡಿಯೋ ಮಾಡಿರೋದ್ರಿಂದ ಸೊ ಲೋಕಾಯುಕ್ತರಿಗೆ ಒಂದು ಪ್ರತ್ಯೇಕ ದೂರರ್ಜಿ ಕೊಟ್ಟಿದ್ದೀನಿ. ಲಕ್ಷ್ಮಣನ ವಿಚಾರಣೆಗೊಳಪಡಿಸಿ ಆ ವಿಡಿಯೋ ಧ್ವನಿನ ಆ ಬಗ್ಗೆ ನೀವು ಆ ವರದಿನ ತಗೊಂಡು ಅವ್ರ ಮೇಲೆ ಕ್ರಮ ತಗೊಳ್ಳಿ ಕೊಟ್ಟಿದ್ದೀನಿ.
ಸರ್, ಈಗ ತಾವು ಲೋಕಾಯುಕ್ತರು ಕೂಡ ಅವ್ರ ಮೇಲೆ ಕೂಡ ಒಂದು ದೂರ ಏನೋ ಸಲ್ಲಿಸಿದಿರಿ ಅಂತ ವರದಿ ಬಂತು, ಹೌದಾ ಸರ್?
ಹೌದು ಸರ್, ಅದನ್ನ ಹೇಳ್ತೀನಿ. ಈಗ ನಾನು ಅಷ್ಟು ಅರ್ಜಿ ಕೊಟ್ಟು ಕೂಡ ಸಾಕ್ಷ್ಯ ಇವತ್ತನ್ನು ಕೂಡ ಲಕ್ಷ್ಮಣವನ್ನ ಅವ್ರ ಮೇಲೆ ಏನೂ ಕ್ರಮ ತಗೊಂಡಿಲ್ಲ. ಈ ಥರ ಹಲವಾರು ಸಾಕಷ್ಟು ಅನುಮಾನಗಳಿವೆ.
ಈಗ ನಿಮ್ಮ ಪ್ರಕಾರ ಈ ತನಿಖೆಯನ್ನ ಯಾರು ಮಾಡಿದ್ರು? ಯಾಕಂದ್ರೆ ಒಂದೇ ಇದು ಸಬ್ಜೆಕ್ಟಿಗೆ 28 ಮಂದಿ ತನಿಖೆ ಆಗ್ತಾ ಇದೆ. ಒಂದು ಸಪರೇಟ್ ಅದು ಒಂದು ನಿವೃತ್ತರೊಬ್ರು ಸ್ಟಾರ್ಟ್ ಮಾಡಿದ್ರು ಅದನ್ನ ತನಿಖೆ ಅಂತ ಹೇಳಿ. ಇಲ್ಲಿ ಇಡಿ ಅವರು ಒಂದು ರೀತಿಯಿಂದ ಬಂದ್ರು.
ಸರ್, ಅಲ್ಲಿ ನಿವೃತ್ತ ಮಾನ್ಯ ನ್ಯಾಯಾಧೀಶರು ತನಿಖೆ ಮಾಡ್ತಾರೆ ಸರ್, ವಿಚಾರಣೆ ಮಾಡ್ತಾರೆ. ಸೊ ವಿಚಾರಣೆ ಬೇರೆ, ತನಿಖೆನೇ ಬೇರೆ. ಸೊ ಇಲ್ಲಿ ತನಿಖೆ ಮಾಡ್ತಾ ಸದ್ಯಕ್ಕೆ ಹಾಲಿ ಎರಡೆರಡು ತನಿಖಾ ಸಂಸ್ಥೆ, ಒಂದು ಲೋಕಾಯುಕ್ತ ಮತ್ತೊಂದು ಜಾರಿ ನಿರ್ದೇಶನಾಲಯ.
ಇಡಿ
ಸೊ ಎರಡು ಪ್ರತ್ಯೇಕ ಆರೋಪಕ್ಕೆ ಸಂಬಂಧಪಟ್ಟಾಗ ಎರಡು ತನಿಖಾ ಸಂಸ್ಥೆ ಕೆಲಸ ಮಾಡ್ತಿದೆ. ಸೊ ಲೋಕಾಯುಕ್ತರ ಬದಲು CBI ಕೊಡಬೇಕು ಅನ್ನೋದು ನಮ್ಮ ಮನವಿಯಾಗಿದೆ. ಸೊ ಈ ಮನವಿಯನ್ನು ನಮ್ಮ ಮನವಿಯನ್ನು ಆಧರಿಸಿ ಮಾನ್ಯ ನ್ಯಾಯಾಲಯ ಆದೇಶ ಮಾಡ್ತಿದ್ದಾರೆ. ಸೊ ಲೋಕಾಯುಕ್ತ ತನಿಖೆ ಮಾಡ್ತಕ್ಕಂಥ ಪ್ರಕರಣ CBIಗೆ ಹೋಗುತ್ತೆ ಅಷ್ಟೇ.
ಸೇಮರು ಎಲ್ಲರಿಗೆ ಕರ್ನಾಟಕದ ಒಂದು ಪ್ರತಿಯೊಬ್ಬರಿಗೂ ಒಂದ್ ರೀತಿಯಿಂದ ಇದೇನ್ ಹೇಳ್ತಾರಲ್ಲ, ಇದು ಏನಂತ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಇದು ಪಾರ್ವತಮ್ಮನವ್ರದ್ದು ಒಂದೇ ಹಿಡ್ಕೊಂಡು ಕೈವಾರದಲ್ಲಿ ಪ್ರೊಟೆಕ್ಟರ್ ತಿರುಗ್ತಾರಲ್ಲ ಹಂಗನ, ಅಥವಾ ಮುಡಾದಲ್ಲಿ ಎಲ್ಲ ಹಗರಣಗಳು ಸೇರಿ ತಮ್ಮ ಒಂದು ದೂರ ಇದೆಯಾ, ಅಥವಾ ಸಿಂಗಲ್ ಆಗಿ ಇದು ಒಂದೇ ಪರ್ಟಿಕ್ಯುಲರ್ ಪಾಯಿಂಟ್ ಯಾಕಂದ್ರೆ ಮುಡಾದಲ್ಲಿ ಹಗರಣ ಅಂದ ತಕ್ಷಣ ಒಂದೇ ಒಂದು ಹಗರಣ ಅದು ಪಾರ್ವತಮ್ಮನವ್ರದ್ದು ಸೈಟಿಂದು ಅನ್ನೋ ರೀತಿನಲ್ಲಿ ಈಗ ಆಗ್ತಾ ಇದೆ, ಹೌದಾ?
ಖಂಡಿತ ಇಲ್ಲ ಸರ್, ಖಂಡಿತ ತಪ್ಪು ಸರ್, ತಪ್ಪು ತಿಳುವಳಿಕೆ. ನಾನು ಸಿದ್ದರಾಮಯ್ಯ ಪ್ರಕರಣ ಉದಾಹರಣೆಗೆ ಇಟ್ಕೊಂಡು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕರಣ ನಡೆದಿರ್ತಕ್ಕಂಥ ಎಲ್ಲ ಅಕ್ರಮಗಳ ಬಗ್ಗೆ, ಅಂದ್ರೆ 50-50 ಅನ್ನೋ ಪ್ರಕಾರ ನಿವೇಶನ ಹಂಚಿಕೆಯಲ್ಲಿ ಎಷ್ಟು ಹಗರಣ ನಡೆದಿದೆ ಅಷ್ಟು ಕೂಡ ಸಮಗ್ರ ತನಿಖೆ ಮಾಡಬೇಕು ಅಂತಾನೆ ನಾನು ಮನವಿಯನ್ನು ಮಾಡ್ಕೊಂಡಿದ್ದೀನಿ.
ಓಕೆ.
ಈಗ ಈ ಬಾಕಿದವರು ಇದನ್ನ ಒಂದ್ ರೀತಿಯಿಂದ ಪ್ರೇಕ್ಷಕರಾಗಿ ನೋಡ್ತಾ ಇದಾರೆ. ಕೆಲವೊಬ್ಬರಿಗೆ ಕುಂಬಳಕಾಯಿ ಕಳ್ಳರು ಇರ್ತಾರೆ, ಅವರು ಇರ್ತಾರೆ, ಇದೇನಪ್ಪ ನಮ್ಮ ಬುಡಕ್ಕೆ ಯಾವಾಗ ನೀರ್ ಬರ್ತದ ಅಂತ ಏನಾದ್ರು ಯೋಚನೆ ಮಾಡ್ತಾ ಇದಾರೆ ಅಂತೀರಾ ಸರ್?
ಖಂಡಿತವಾಗ್ಲೂ ಸರ್, ಎಲ್ಲರೂ ಆಲೋಚನೆ, ಯಾರು ಅಕ್ರಮ ನಿವೇಶನ ಪಡ್ಕೊಂಡಿದ್ದಾರೆ ಅವರೆಲ್ಲರಿಗೂ ಆಗಲೇ ಭಯ ಶುರುವಾಗಿದೆ. ಸೊ ಯಾವಾಗ ತಮ್ಮ ಮೇಲೆ ಕ್ರಮ ಆಗುತ್ತೆ ಅನ್ನೋ ಆತಂಕಕ್ಕೆ ಒಳಗಾಗಿದ್ದಾರೆ.
ಸೊ ಈಗ ಕೊನೆಯದಾಗಿ ನಾವು ಹೇಳಿದ್ವಿ ಈಗ ಧ್ವನಿ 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 ಅಂತ ಹೇಳಿ, ಈಗ ನೀವು ಈ ಮೂಲಕ ವಾಹಿನಿ ಮೂಲಕ ಲಕ್ಷ್ಮಣ್ ಅವ್ರಿಗೆ ಯಾವ ರೀತಿ ಆಹ್ವಾನ ನೀಡಕ್ ಇಷ್ಟಪಡ್ತೀರಾ ಅಥವಾ ಏನ್ ಹೇಳಕ್ ಇಷ್ಟಪಡ್ತೀರಾ
ಸರ್? ನಾನೇನು ಸಾಮಾಜಿಕ ಜಾಲತಾಣದ ಮೂಲಕ ಅವ್ರಿಗೆ ಸವಾಲು ಹಾಕಿದ್ದೀನಿ, ಅವರು ಅದನ್ನು ಒಪ್ಕೋಬೇಕು.
ಅವ್ರು ಒಪ್ಕೋಬೇಕು.
ಇಡೀ ರಾಜ್ಯದ ಜನರು ಗೊತ್ತಾಗುತ್ತೆ ಅವ್ರು ನನ್ನ ವಿರುದ್ಧ ಸುಳ್ಳು ಆರೋಪ ಮಾಡಿದ್ದಾರೆ, ಅವರೊಬ್ಬ ಹೇಡಿ ಅಂತೇಳಿ ಇಡೀ ರಾಜ್ಯದ ಜನಕ್ಕೆ ಗೊತ್ತಾಗುತ್ತೆ.
ಸರ್, ನೀವು 1 to 1 ಡಿಬೇಟಿಗೆ ಏನಾದ್ರು ಬಂದ್ರೆ ನೀವು ರೆಡಿ ಇದ್ದೀರಾ ಸರ್? ಫೇಸ್ ಮಾಡ್ತೀರಾ?
ಖಂಡಿತವಾಗ್ಲು ಸರ್. ಬರೇ ಕೇಳಿ, ಅವ್ರ ಏನು ದಾಖಲಾತಿ ಇಟ್ಕೊಂಡು ಬರೇ ಕೇಳಿ. ಸೊ ನನ್ನ ಹತ್ರ ದಾಖಲಾತಿ ಅದು ಇಟ್ಕೊಂಡು ಬರ್ತೀನಿ, ಎಲ್ಲಿಗೆ ಬೇಕಾದ್ರೆ ತಾವು ಕರೆದ್ರೆ ಬರ್ತೀನಿ. ಸೊ ನಾನು ಬಹಿರಂಗ ಚರ್ಚೆಗೆ ಸಿದ್ಧವಾಗಿದ್ದೀನಿ. ಬಹಿರಂಗ ಚರ್ಚೆ ನಡೀಲಿ, ಇಡೀ ರಾಜ್ಯದ ಜನಗೆ ಸತ್ಯ
ಗೊತ್ತಾಗ್ಲಿ.
ಹೌದು.
ಓಕೆ ಸರ್, ಧನ್ಯವಾದ ಸರ್ ಮಾತಾಡೋದಕ್ಕೆ.
ನಮಸ್ಕಾರ.
ಹೇ, ಏನಮ್ಮ ಮರಿ ಕೂಸೆ, ಹೇ, ಗೆಲ್ಲದು ನಿನ್ನ ಆಸೆ, ಹೇ, ಬಾರಮ್ಮ ಎಳ್ಳೆ ಕೂಸೆ, ಹೇ, ಬಗ್ಗದು ನನ್ನ ಮೀಸೆ, ದಮ್ಮಿದ್ರೆ ನನ್ನ ಗೆಲ್ಲು ಬಾ, ದಿಲ್ಲಿದ್ರೆ ನನ್ನ ಗೆಲ್ಲು ಬಾ. ಹೇ, ಏನಮ್ಮ ಮರಿ ಕೂಸೆ, ಹೇ, ಗೆಲ್ಲದು ನಿನ್ನ ಆಸೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.